ಮಗ.
ಕಣ್ಮುಚ್ಚತಾನು.
ಈ ದಿನ ಒಂದು ಹೊಸ ಹೊಸ ಶಕೆ ಪ್ರಾರಂಭವಾಗಿದೆ. ಹೊಸ ನರಿಪುರದಲ್ಲಿ ಒಂದು ಹೊಸ ಪದ್ಧತಿ ಶುರುವಾಗಿದೆ.
ಆಮೇಲೆ ಮಾಡ್ತೀನಿ ಬರ್ತೆ, ಆಮೇಲೆ ಮಾಡ್ತೀನಿ,
ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಕಲಾ ಸಂಘದವರು, ನಮ್ಮ ಗುರು ಮತ್ತು ಹಿರಿಯರು, ನಮ್ಮ ಎಲ್ಲರೂ ಒಗ್ಗಟ್ಟಾಗಿ, ಪುಟಾಣಿ ಮಕ್ಕಳು ಎಲ್ಲ ಒಗ್ಗಟ್ಟಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನ ಗೌರವ ನಮನ ಸಲ್ಲಿಸಿದ್ದೀವಿ.
ಆಮೇಲೆ ಮಾಡ್ತೀನಿ.
ಅವರ ಒಂದು ಆಸೆ ಆಕಾಂಕ್ಷೆ ನಮ್ಮ ಜನಾಂಗ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಉದ್ಧಾರ ಆಗಲಿ, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ, ಚೆನ್ನಾಗಿ ನೀವು ಸಂಘಟನೆಯಾಗಿ ಹೋರಾಟ ಮಾಡಿ ಈ ದೇಶದ ಸಂಪತ್ತನ್ನ ಎಲ್ಲರೂ ಹಂಚಿಕೊಂಡು ಸುಖವಾಗಿ ಬಾಳಿ ಅಂತ ಅವರು ಬರೆದವ್ರೆ.
ಏಯ್ ಏಯ್
ಯಾರು ಬರೆದಿರೋದು? ಅಂಬೇಡ್ಕರ್ ಬರೆದವ್ರೆ. ಅವರು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಕಾಲವಾಗಿ ಇವತ್ತಿಗೆ ಅರವತ್ತೊಂಬತ್ತು ವರ್ಷಗಳ ಕಾಲ ಇವತ್ತು ಇಡೀ ಭಾರತ ದೇಶದಲ್ಲೆಲ್ಲ ಈ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇಡೀ ಭಾರತ ದೇಶದಲ್ಲೆಲ್ಲ ಕನ್ಯಾಕುಮಾರಿಯಿಂದ ಹಿಮಾಲಯದವರೆಗೂ ಮತ್ತೆ ಪಶ್ಚಿಮ ಬಂಗಾಳದಿಂದ ಬಿಹಾರದವರೆಗೂ ಇಡೀ ಭಾರತ ದೇಶದಲ್ಲೇ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಇಸವಿಯ ಮಹಾಪರಿನಿಬ್ಬಾಣ ಅಥವಾ ಮಹಾಪರಿನಿರ್ವಾಣ ಅಂದ್ರೆ ಅವರ ಕಾಲವಾದ ದಿನವನ್ನ ಮಹಾಪರಿನಿಬ್ಬಾಣ ಅಂತ ಕರಿತೀವಿ. ಅಂದ್ರೆ ಅವರು ಮೋಕ್ಷ ಪಡ್ಕೊಂಡ್ರು, ಮುಕ್ತಿ ಪಡ್ಕೊಂಡ್ರು ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಧರ್ಮವನ್ನು ಈ ದೇಶದಲ್ಲಿ ಒಪ್ಪಲಿಲ್ಲ, ಎಲ್ಲ ಧರ್ಮವನ್ನು ಅಲ್ಲಿರ್ಲಿ ಅಂದ್ಬಿಟ್ಟು ಕೊನೆಗೆ ಅವರು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ನಾಗಪುರದ ದೀಕ್ಷಾ ಭೂಮಿಯಲ್ಲಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರು.
ಮಿಸ್ ನಾವು ನೋಡ್ಬೇಕು.
ಅದಕ್ಕೆ ನೋಡಿ, ಕೆಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಮೇಲ್ಗಡೆ ಭಗವಾನ್ ಬುದ್ಧರು ಕಾಣ್ತಾ ಇದೆಯಾ ಫೋಟೋ?
ಏಳು ಮೇಲೆ ಹಿಡ್ಕಡಿ, ಏಳು ಮೇಲೆ. ಹಾ, ಮಡಿಗೆ ಹಂಗ
ಕೆಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ, ಮೇಲ್ಗಡೆ ಭಗವಾನ್ ಬುದ್ಧರ ಫೋಟೋ.
ಮಡಿಗೆ ಮಿಸ್ ಏನಿಲ್ಲ.
ಭಗವಾನ್ ಬುದ್ಧರ ಅವರು ಬೌದ್ಧ ಧರ್ಮವನ್ನ ಸೇರ್ಸ್ಬಿಟ್ರು. ಯಾರು ಸೇರ್ಕೊಂಡವರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ಕಡೆ ಬನ್ನಿ ಮಕ್ಕಳ, ಹೋಗಿ ಈ ಕಡೆ.
ಏಯ್, ಸ್ವಲ್ಪ ಸೈಡ್ ಕೊಡಿ, ಸೈಡ್ ಕೊಡಿ.
ಏಯ್, ಚೂರು ಸೈಡ್ ಬಿಡಿ. ನೀನ್ ಸೈಡ್ ಬರ್ತೀರ? ಈ ಬಾ ಬಾರ.
ಬಂತೇಜಿ ಅವ್ರಿಗೆ ಕನ್ನಡ ಬರಲ್ಲ, ಆದ್ರೂ ಸಹ ಈ ಒಂದು ಹೊಸ ನರಿಪುರಕ್ಕೆ ಆಗಮಿಸಿ ಈ
ಏ ಬಾ ಬಾ ಬಾ. ರಯ್ಯ ರಯ್ಯ.
ಹೇ ಮಿಸ್, ದೊಡ್ಡವ್ರ ನಾವೆಲ್ಲ.
ಒಂದು ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ.
ಮಿಸ್ ನಡಮರೆ.
ಇವನ್ ತೆಗಿಯಪ್ಪ ಕೊಡು.
ನಡೆಸ್ಕೊಟ್ಟಿದ್ದಾರೆ ಅವ್ರಿಗೆ.
ಬರ್ತೀನಿ.
ಆಮೇಲೆ ಕಲಾ ಸಂಘದವರಿಗೆ ದಯವಿಟ್ಟು ನೀವು ಎಲ್ಲ ಯುವಕರು ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ನಿಮಗೆ ಲಕ್ಷಾಂತರ ರೂಪಾಯಿ ಗ್ರ್ಯಾಂಟ್ ಕೊಡ್ತಾರೆ.
ನೀನ್ ಪಡ ನೀನ್ ಮಾಡಿ ಅದೇ ಆಟ ಕಳಿಸ್ತೇನೆ. ಆಟ ಹೋಗಕ್ಕ ಜಾಗ ಮಾಡದ್ನ. ಬಾಯಿ ಮುಚ್ಚಂಬುದ ಮಾತಾಡ್ತಿಲ್ವಾ?
ಆ ಗ್ರ್ಯಾಂಟ್ ನಾನು ಗುರು ನೀವೆಲ್ಲರೂ ಕಳಿಸ್ಕೊಡ್ತೀನಿ ನಾನು. ಆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಅಲ್ಲೇ ನಮ್ಮವರೊಬ್ರು ಇದ್ದಾರೆ ಗುರು, ಗೊತ್ತಾ? ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾರೆ, ಅವ್ರ ಹೆಸರು ಮರ್ತಿದ್ದೀನಿ. ಹಾಂ, ಅವರು ನಮ್ಮವ್ರು ಇದ್ದಾರೆ, ಅವರು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಇದ್ದಾರೆ. ನಿಮ್ಮ ಕಲಾ ಸಂಘಕ್ಕೆ ಗ್ರ್ಯಾಂಟ್ ಕೊಡ್ತಾರೆ. ಅದನ್ನು ರಿಜಿಸ್ಟ್ರೇಷನ್ ಆಗಿದೆಯಲ್ಲ, ಹಾಂ, ಅದು ರಿಜಿಸ್ಟ್ರೇಷನ್ ಕಾಪಿ ಮತ್ತು ಒಂದು ಲೆಟರ್ಡಲ್ಲಿ ನೀವು ರೆಡಿ ಮಾಡಿ ನಾನು ಅನೌನ್ಸ್ ಮಾಡ್ತೀನಿ ಎಲ್ರಿಗೂ. ಒಂದು ಎರಡನೇದು, ಮಕ್ಕಳು ಇದ್ದಾರಲ್ಲ, ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಓದ್ತಾ ಇದ್ದೀರಿ. ನಾನು ನೆಕ್ಸ್ಟು ಯಾವ್ದಾರ ಒಂದು ದಿನ ನಿಮಗೆ ಪೆನ್ನು, ಪೆನ್ಸಿಲ್ಲು, ಪುಸ್ತಕವನ್ನು ಬಂತೇಜಿ ಕರ್ಕೊಂಬಂದು ದಾನ ಮಾಡಿಸ್ತೇನೆ. ಮಕ್ಕಳ, ನೀವು ಚೆನ್ನಾಗಿ ಓದಬೇಕು, ಚೆನ್ನಾಗಿ ವಿದ್ಯಾವಂತರಾಗಬೇಕು, ಚೆನ್ನಾಗಿ ಬುದ್ಧಿವಂತರಾಗಬೇಕು. ನಮ್ಮ ಅಪ್ಪ ಅಮ್ಮ ತಾತ ಮುತ್ತಾತ ಎಲ್ಲ ಕಷ್ಟಪಟ್ಟು ಪಾಪ ಕಾಲು ಆಗ್ಬಿಟ್ಟಿದ್ದಾರೆ. ನಾವು ಕಷ್ಟಪಡೋದು ಬೇಡ, ನಾವು ಕಷ್ಟಪಡೋದು ಬೇಡ. ಬಾಬಾ ಸಾಹೇಬರು ನಮಗೆ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಯಾವ ಕಾಲಕ್ಕೂ ವಿದ್ಯೆಯನ್ನು ಬಿಡಬೇಡಿ. ನೀವು ವಿದ್ಯೆ ಬಿಟ್ಟರೆ, ಶಿಕ್ಷಣ ಬಿಟ್ಟರೆ ಗುಲಾಮರಾಗ್ತೀರಿ. ಅದು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಯಾರು ಹೇಳಿರೋದು? ಅಂಬೇಡ್ಕರ್. ಅದರಿಂದ ಪ್ರತಿಯೊಬ್ಬರೂ ಓದುವುದನ್ನು ನಿಲ್ಲಿಸಬೇಡಿ, ಅಲ್ವೇ? ಆಮೇಲೆ ಯಜಮಾನರುಗಳು, ನಮ್ಮ ಯುವಕರು ಮತ್ತು ಎಲ್ಲರೂ ಒಂದು ಮೀಟಿಂಗ್ ಸೇರ್ಸಪ್ಪ, ನಾನು ಬರ್ತೀನಿ. ಎಲ್ಲರೂ ಒಂದು ಮೀಟಿಂಗ್ ಸೇರಿಸಿ ಕಲಾ ಸಂಘದವರು ನಿಮ್ಮ ಲೆಟ್ರಡಲ್ಲಿ ನೋಡಿದೆ, ಭಾಳ ಚೆನ್ನಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಂತೇಜಿ ನಮ್ಮ ಧಮ್ಮ ಸೇವಕರು ಆಗಮಿಸಿ ಈ ಒಂದು ಬೆಳದಿಂಗಳು ಕಾರ್ಯಕ್ರಮವನ್ನು ಹೊಸ ನರಿಪುರದಲ್ಲಿ ಮಾಡಿದ್ದೀವಿ. ಇದು ಒಂದು ಪ್ರಾರಂಭ. ಇನ್ನು ಮುಂದಕ್ಕೆ ಭಗವಾನ್ ಬುದ್ಧ ಧಮ್ಮ ಸಂಘದಿಂದ ಬಾಬಾ ಸಾಹೇಬರ ಆಶೀರ್ವಾದದಿಂದ ನರೀಪುರ ಇದು ನರೀಪುರ ಜನ ಎಲ್ಲ ಸುಖವಾಗಿರಲಿ, ಯಾರಿಗೂ ಕಷ್ಟ ಬೇಡ, ಯಾರಿಗೂ ದುಃಖ ಬೇಡ, ಎಲ್ಲರೂ ಸುಖವಾಗಿರ್ಬೇಕು ಅಂತ.